Hello everyone, welcome to our channel. So ಇವತ್ತಿನ ದಿವಸ ಏನು ಹೇಳ್ತಾ ಇದ್ದೀನಿ ಅಂದರೆ, Hubballi Electricity Supply Company Limited ಇದರಲ್ಲಿ 1:5 ಅನುಪಾತದಲ್ಲಿ ಶಾರ್ಟ್ ಲಿಸ್ಟ್ ಆಗಿ ದಾಖಲಾತಿಯನ್ನು ಅಪ್ಲೋಡ್ ಮಾಡಿದಂತಹ ಅಭ್ಯರ್ಥಿಗಳ ದಾಖಲಾತಿಯನ್ನು ಪರಿಶೀಲಿಸಲಾಗುತ್ತದೆ. ಕೆಲವು ಅಭ್ಯರ್ಥಿಗಳು ಅರ್ಜಿಯಲ್ಲಿ ತಿಳಿಸಿರುವ ಕೆಲವೊಂದು ಮಾಹಿತಿಗಳು ತಪ್ಪಾಗಿರುವುದು ದಾಖಲಾತಿ ಪರಿಶೀಲನಾ ಸಮಯದಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಅಭ್ಯರ್ಥಿಗಳು ಅಪ್ಲೋಡ್ ಮಾಡಿದ ಅಂಕಪಟ್ಟಿ ಮತ್ತು ಮೀಸಲಾತಿ ಪ್ರಮಾಣಪತ್ರಗಳ ಅನುಗುಣವಾಗಿ ಅವರು ಗಳಿಸಿರುವ ಅಂಕ, ಗರಿಷ್ಠ ಅಂಕ, ನೇರ ಮತ್ತು ಸಮತಳ ಮೀಸಲಾತಿಗಳಲ್ಲಿ ಸಲ್ಲಿಸಿದ್ದ ದಾಖಲಾತಿಗಳನುಸಾರವಾಗಿ ಅವರ ಅಂಕ ಮತ್ತು ಮೀಸಲಾತಿಗಳಿಗೆ ತಿದ್ದುಪಡಿಗಳನ್ನು ಮಾಡಲಾಗಿರುತ್ತದೆ ಹಾಗೂ ಉದ್ಯೋಗ ಪ್ರಕಟಣೆಯ ಷರತ್ತುಗಳನ್ನು ಪೂರೈಸಿದ ಅಭ್ಯರ್ಥಿಗಳ ಅಭ್ಯರ್ಥಿತನವನ್ನು ರದ್ದುಗೊಳಿಸಲಾಗುತ್ತದೆ. So KLE Technology University, Vidyanagar, Hubballi ಅಲ್ಲಿ 2ನೇ ತಾರೀಕಿನಿಂದ, ನೆಕ್ಸ್ಟು ಜಿಲ್ಲಾ ಕ್ರೀಡಾಂಗಣ, ನೆಹರು ನಗರ, ಬೆಳಗಾವಿಯಲ್ಲಿ 4ನೇ ತಾರೀಕುವರೆಗೂ ಇರುತ್ತೆ. 2ರಿಂದ 4ನೇ ತಾರೀಕುವರೆಗೂ ಇರುತ್ತೆ. ಸೊ ಎಲ್ಲೆಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. Thank you.